Sira news updates. Sira ಶಾಸಕ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ರವರಿಗೆ ಸಚಿವ ಸ್ಥಾನ ನೀಡುವಂತೆ ಆಗ್ರಹಿಸಿದ ಕಾಂಗ್ರೆಸ್ ಮುಖಂಡರು. ಇಂದು ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಚಂಗಾವರ ಗ್ರಾಮದ ಕೆರೆಯ ಕೊಡಿ ಬಳಿ ವಿಶೇಷ ರೀತಿಯಾಗಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಶಿರಾ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾದ ಶಿವು ಚಂಗಾವರ, ಶಾಸಕರಾದ ಟಿಬಿ ಜಯಚಂದ್ರ ರವರು ಅನುಭವಿ ರಾಜಕಾರಣಿ, ಸತತ 4ರಿಂದ 5 ದಶಕಗಳ ಕಾಲ ಸಕ್ರಿಯ ರಾಜಕಾರಣಿಯಾಗಿ, ಸಚಿವರಾಗಿ, ಮಂತ್ರಿಯಾಗಿ ಸೇವೆ ಸಲ್ಲಿಸಿರುವ ಅನುಭವವಿದೆ. 6ರಿಂದ 7 ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಟಿಬಿ ಜಯಚಂದ್ರ ರವರು ಮುಖ್ಯಮಂತ್ರಿ ಆಗುವ ಎಲ್ಲ ಅರ್ಹತೆಗಳು ಕೂಡ ಇವೆ ಹಾಗೂ ಎಲ್ಲ ಕ್ಷೇತ್ರ ಹಾಗೂ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿ ಆಡಳಿತ ನಡೆಸಿರುವ ಎಷ್ಟೋ ಉತ್ತಮವಾದ ಉದಾಹರಣೆಗಳಿವೆ. ಟಿಬಿ ಜಯಚಂದ್ರ ರವರು ರಾಜ್ಯದಲ್ಲೇ ಪ್ರಬಲ ಶಾಸಕರಾಗಿದ್ದು, ರಾಜಕಾರಣದಲ್ಲಿ ಇವರ ಸೇವೆ ಹಾಗೂ ರಾಜ್ಯಕ್ಕೆ ಇವರು ಸಚಿವರಾಗಿದ್ದಾಗ ನೀಡಿರುವ ಅಭಿವೃದ್ಧಿ ಕಾರ್ಯಗಳು ಹಾಗೂ ಕೊಡುಗೆಗಳು ಅಪಾರ. ಆದ್ದರಿಂದ ಇವರಿಗೆ ಸಚಿವ ಸ್ಥಾನ ನೀಡಲೇಬೇಕು ಎಂದು ಆಗ್ರಹಿಸಿದ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಹಾಗೂ ಪ್ರಮುಖ ಮುಖಂಡರು ಮತ್ತು ಕಾರ್ಯಕರ್ತರು. ಈ ಸಂದರ್ಭದಲ್ಲಿ ಜಿವಿಕೆ ಗೌಡ, ರಾಮಕೃಷ್ಣ, ಈರಣ್ಣ, ಮಂಜುನಾಥ್, ಹಿಮಂತ್ ಹಾಗೂ ಪ್ರಮುಖ ಕಾಂಗ್ರೆಸ್ ಮುಖಂಡರು.
ಶಿರಾ ತಾಲೂಕು ಚಂಗಾವರ ಗ್ರಾಮದಲ್ಲಿ ಇಂದು ಈ ಕೋಡಿ ಅಂದರೆ ಕೆರೆ ಕೋಡಿಯಲ್ಲಿ ನಮ್ಮ ಶ್ರೀಯುತ ಡಿ.ಬಿ. ಜಯಚಂದ್ರ ಸಾಹೇಬರು ನೀರಿನ ಬಗ್ಗೆ ಅಪಾರ ಕಾಳಜಿ ಉಳ್ಳ ವ್ಯಕ್ತಿ. ಹಾಗಾಗಿ ಅವರಿಗೆ ಸಚಿವ ಸ್ಥಾನಕ್ಕೆ ಒತ್ತಾಯ ಮಾಡಲು ಇಂದು ಚಂಗಾವರದ ಒಂದು ಏರಿಯಾ ಮೇಲೆ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಶ್ರೀಯುತ ಶಿರಾ ತಾಲೂಕಿನ ಜನಪ್ರಿಯ ಹಾಗೂ ಬರದನಾಡಿನ ಭಗೀರಥ ಶ್ರೀಯುತ ಟಿ.ಬಿ. ಜಯಚಂದ್ರ ಸಾಹೇಬರಿಗೆ ಸಿಎಂ ಆಗಲು ಎಲ್ಲ ಅರ್ಹತೆ ಸಹ ಇದೆ. ಇಂದು ಅಂತಹ ಅರ್ಹತೆ ಇರುವ ಒಬ್ಬ ಹಿರಿಯ ಮುತ್ಸದ್ದಿಯನ್ನು ಒಂದು ಸಚಿವ ಸ್ಥಾನವನ್ನು ನೀಡಿಲ್ಲ. ಅವರ ಹಿರಿಮೆ ಹಾಗೂ ಅವರ ಅನುಭವವನ್ನು ನಮ್ಮ ಸರ್ಕಾರ ಬಳಸಿಕೊಳ್ಳಬೇಕಾಗಿದೆ. ಆದ್ದರಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಕಾರಣ ಏನಂದ್ರೆ, ಏಳೆಂಟು ರಾಜ್ಯಗಳಲ್ಲಿ ನಮ್ಮ ಕಾಂಗ್ರೆಸ್ ನಾಯಕ, ಕಾಂಗ್ರೆಸ್ಸಿನ ಡಿ.ಬಿ. ಜಯಚಂದ್ರ ಅವರ ಪ್ರಭಾವ ಇದೆ. ಅವರು ಯಾವುದೇ ಒಂದು ಸಮಾಜಕ್ಕೆ ಅವರೇನು ಸೀಮಿತ ಆಗಿಲ್ಲ. ಅವರು ಕುಂಚಿಟಿಗ ಹಾಗೂ ಅಹಿಂದ ಸಮುದಾಯದ ಪ್ರಶ್ನಾತೀತ ನಾಯಕ. ಸರಿಸುಮಾರು 50 ವರ್ಷಗಳಿಂದ ಕಾಂಗ್ರೆಸ್ಸಿನಲ್ಲಿ ದುಡಿದು ಒಬ್ಬ 7 ಬಾರಿ ಶಾಸಕರಾಗಿ ಇವತ್ತು ಆಯ್ಕೆಯಾಗಿರುವ ಶ್ರೀಯುತ ಟಿ.ಬಿ. ಜಯಚಂದ್ರರವರಿಗೆ ಸಿಎಂ ಸ್ಥಾನದ ಅರ್ಹತೆ ಇದ್ದರೂ ಕೂಡ ಅವರಿಗೆ ಸಚಿವ ಸ್ಥಾನವನ್ನು ಕೊಟ್ಟಿಲ್ಲ. ಹಾಗಾಗಿ ಘನವೆತ್ತ ಕಾಂಗ್ರೆಸ್ ಸರ್ಕಾರ ಶ್ರೀಯುತ TB Jayachandra ಸಾಹೇಬರಿಗೆ ಒಂದು ಉತ್ತಮವಾದ ಖಾತೆಯ ಜೊತೆಗೆ ಸಚಿವ ಸ್ಥಾನ ನೀಡಬೇಕಾಗಿ ನಮ್ಮೆಲ್ಲರ ಒತ್ತಾಯವಾಗಿದೆ. ಒಂದು ಸದನಶೂರ, ಸಂಸದೀಯ ಪಟು, ಹಿರಿಯ ಮುತ್ಸದಿ, ಕಾಂಗ್ರೆಸ್ನ ಹಿರಿಯ ನಾಯಕ ಹಾಗೂ ನೀರಾವರಿ ಬಗ್ಗೆ ಅತಿ ಹೆಚ್ಚು ಜ್ಞಾನವುಳ್ಳ ಜ್ಞಾನ ಭಂಡಾರವೂ ಹೌದು. ಇಂತಹ ಮಹಾನ್ ನಾಯಕ, ಧೀಮಂತ ರಾಜಕಾರಣಿ ಶ್ರೀಯುತ DV Jayachandra ಅವರಿಗೆ ಕರ್ನಾಟಕ ಸರ್ಕಾರ ಸಚಿವ ಸ್ಥಾನ ನೀಡಬೇಕಾಗಿ ನಾವು ಎಲ್ಲ ಒಕ್ಕೂರ್ಲಿಂದ ಮನವಿ ಮಾಡುತ್ತೇವೆ. ಶ್ರೀಯುತ TB Jayachandra ಅವರಿಗೆ ಈಗ ಇದು ಪೂರ್ತಿನ ಕರ್ನಾಟಕ ರಾಜ್ಯದಲ್ಲೇ ನೀರಾವರಿ ವಿಚಾರವಾಗಿ ಬಂದ್ರೆ ನೀರಾವರಿ ವಿಚಾರದಲ್ಲಿ ಬಹಳ ತಿಳುವಳಿಕೆ ಇರುವ ಜ್ಞಾನವುಳ್ಳ ವ್ಯಕ್ತಿ ಅಂದ್ರೆ ಈ ಕರ್ನಾಟಕ ರಾಜ್ಯದ ಎರಡನೇ ವ್ಯಕ್ತಿ ನಮ್ಮ TB Jayachandra ಸಾಹೇಬರು. ಹಾಗಾಗಿ ಅವ್ರಿಗೆ ಈ ಉತ್ತಮ ಖಾತೆಯ ಜೊತೆಗೆ ಸಚಿವ ಸ್ಥಾನವನ್ನು ಈ ಇನ್ನೊಂದು 15 ದಿನದೊಳಗಾಗಿ ನೀಡಬೇಕಾಗಿ ತಮ್ಮ ಸಿದ್ದರಾಮಯ್ಯನವರಲ್ಲಿ ಹಾಗೂ ರಾಹುಲ್ ಗಾಂಧಿ, DK Shivakumar ಅವರಲ್ಲಿ ಮನವಿ ಮಾಡುತ್ತೇನೆ. ನಮ್ಮ ಸಾಹೇಬ್ರಿಗೂ ಅರ್ಹತೆ ಇದೆಯಲ್ಲ ಸರ್, ಯಾಕೆ ಕೊಡಬಾರ್ದು ಸರ್? CM ಆಗಕ್ಕೆ ಅರ್ಹತೆ ಇದೆ, DCM ಆದ್ರೂ ಕೊಡ್ಲಿ ಬಿಡಿ ಸರ್.
ಮಾಡಿ.
ಈಗ ಖಾಲಿ ಇರುವ ಸಚಿವ ಸ್ಥಾನ ಖಾಲಿ ಇದೆಯಲ್ಲ ಸರ್, ನಮ್ಮ ಜಯಚಂದ್ರ ಸಾಹೇಬ್ರಿಗೆ ಕೊಡ್ಲಿ ಬಿಡಿ, ಅವರು ಹಿರಿಯತನ ಬಳಸ್ಕೊಂಬ್ಲಿ ಬಿಡಿ. 40 ಉಪ ಸಮಿತಿಗಳ ಸಮಿತಿಗೆ ಉಪ ಅಧ್ಯಕ್ಷರಾಗಿದ್ರು ಅವರು. ಆಮೇಲೆ ಇಡೀ ಎಲ್ಲಾ ಇಲಾಖೆ ಬಗ್ಗೆ ಅವ್ರಿಗೆ ತುಂಬಾ ನಾಲೆಡ್ಜ್ ಇದೆ, ಕೊಡ್ಲಿ, ಯಾಕೆ ಕೊಡಬಾರ್ದು?
ಸರ್, ಅವರು ಸಚಿವ ಸಂಪುಟದಲ್ಲಿ ಪ್ರಭಾವಿ ಎರಡನೇ ವ್ಯಕ್ತಿಯಾಗಿದ್ರು. ಆದ್ರೂ ಕೂಡ ಎಲ್ಲ ಒಂದ್ ಕಡೆ ಅವ್ರನ್ನ ಯಾಕೆ ಕಡೆಗಣಿಸಿರು ಅಂತ.
ಸರ್, ಅವ್ರು ಕಡ್ಗಣ್ಸಕ್ಕೆ ಏನಂದ್ರೆ ಅವ್ರು ಕಡ್ಗಣ್ಸೋದೇನು ಕಡ್ಗಣ್ಸಿರ್ಲಿಲ್ಲ ಸರ್. ಬಟ್ ಅವ್ರಿಗೆ ಅವರು ಹಿರಿಯತನ ಮೇಲೆ ಅವ್ರು ಆಕ್ಚುಲ್ ಆಗಿ ಕೊಡ್ಬೇಕಾಗಿತ್ತು ಸಚಿವ ಸ್ಥಾನನ. ಇವರು ಕಾರಣಾಂತರಗಳಿಂದ ಇವ್ರೇನೋ ಅವರು ಯಾವತ್ತೂ ಲಾಬಿ ಮಾಡಿ ಅಂತ ಹುದ್ದೆ ಗಿಟ್ಟಿಸ್ಕೊಂಬಂತ ವ್ಯಕ್ತಿ ಅಲ್ಲ ನಮ್ಮ ಜಯಚಂದ್ರ ಸಾಹೇಬ್ರದ್ದು. ಅದಂತ ಒಂದು ಒಳ್ಳೆ ಗುಣ ಏನಂದ್ರೆ, ಇವರೆಲ್ಲ ಲಾಬಿ ಮಾಡ್ಕೊಂಡು ಹೋಗಿ ಸಚಿವ ಸ್ಥಾನ ಪಡ್ಕೊಂಡಿರ್ಬೋದು, ಬಟ್ ಅವ್ರು ಯಾವತ್ತೂ ಲಾಬಿ ಮಾಡಿದಂತ ವ್ಯಕ್ತಿ ಅಲ್ಲ.
ಅಲ್ಲ, ಯಾಕಂದ್ರೆ ಅವರು ಕಾನೂನು ಸಚಿವರಾಗಿದ್ದರು, ನೀರಾವರಿ ಸಚಿವರಾಗಿದ್ದರು, ಈಗ ದೊಡ್ಡ ದೊಡ್ಡ ಹುದ್ದೆ ಪೂರ್ತಿ ಮಾಡ್ಕೊಂತ ಬಂದಿದ್ರು. ಎಲ್ಲ ಒಂದ್ ಕಡೆ ಸಣ್ಣ ಹುದ್ದೆಗೆ ಹೋಗ್ತಾರ ಅನ್ನೋದು ಸ್ವಲ್ಪ
ಇಲ್ಲ ಸರ್, ಉತ್ತಮ ಖಾತೆ ಕೊಟ್ರೆ ಅಥವಾ ಸಚಿವ ಸ್ಥಾನಕ್ಕೆ ಒಪ್ಕೊಂತಾರೆ ಸರ್. ಸಣ್ಣ ಹುದ್ದೆಗಳಿಗೂ ನಮ್ ಜಯಚಂದ್ರ ಸಾಹೇಬ್ರು ಹೋಗಲ್ಲ ಅವತ್ತು. ಯಾಕೆಂದ್ರೆ ಅವ್ರಿಗೆ CM ಆಗ ಅರ್ಹತೆ ಇದೆ ಸರ್, ಯಾಕೆ ಕೊಡಬಾರ್ದು ಅವ್ರಿಗೆ? ಈಗ ಎಲ್ಲಾ ಸಮುದಾಯದವರು ಕೇಳ್ತಾರೆ, ಅವ್ರಿಗೂ ನಾವು ಅವರು ಕುಂಚಿಟಿಗ ಸಮುದಾಯ ಪರವಾಗಿ ಒಬ್ಬ ಅಹಿಂದ ನಾಯಕನಾಗಿ ಅವ್ರಿಗೆ DCM ಮಾಡ್ಲಿ ಬಿಡಿ.
ಈಗ ನಿಮ್ಮ ಹೋರಾಟ ಎಲ್ಲಿಗೆ ನಿಲ್ಲುತ್ತಾ ಅಥವಾ ಮುಂದಿನ?
ಇಲ್ಲ ಸರ್, ಮುಂದಿನ ದಿನದಲ್ಲೂ ಇದು ಮುಂದುವರಿಯುತ್ತೆ ಸರ್. ಈ ಜಯಚಂದ್ರ ಸಾಹೇಬ್ರಿಗೆ ನಾವು ಸಚಿವ ಸ್ಥಾನ ಕೊಡ್ಲಿಲ್ಲ ಅಂದ್ರೆ ಇದು ಮುಂದೆನೂ ಮುಂದುವರಿಯುತ್ತೆ. ಅವರ ಒಂದು ಸರಳ ಸಜ್ಜನಿಕೆ, ಸೌಜನ್ಯನೇ ದುರುಪಯೋಗ ಪಡಿಸ್ಕೊಂಡು ಕೊಡ್ದಂಗಿರೋದು ಇದು ತಪ್ಪು ಸರ್.
ಈಗ ಕೊಟ್ಟಿರ್ತಕ್ಕಂಥ ದೆಹಲಿ ವಿಶೇಷ ಪ್ರತಿನಿಧಿ ಎಷ್ಟು ಮಟ್ಟಿಗೆ ಜನಸಾಮಾನ್ಯರಿಗಿರ್ಬೋದು ಅಥವಾ ಶಿರಾ ತಾಲೂಕು ಸ್ವಲ್ಪ ತೃಪ್ತಿ ಇದೆ?
ಜನಸಾಮಾನ್ಯರಿಗೆ ಏನು ಹತ್ರ ಆಗಕ್ ಆಗ್ತಿಲ್ಲ ಸರ್, ಅವ್ರಿಗೆ ಆಗ್ತಿಲ್ಲ, ಓಡಾಡಕ್ ಆಗ್ತಿಲ್ಲ, ಕಷ್ಟ, ಏಜ್ ಫ್ಯಾಕ್ಟ್ರು. ಬಟ್ ಸಚಿವ ಸ್ಥಾನ ಅಂದ್ರೆ ರಾಜ್ಯದಲ್ಲಿ ಅವ್ರಿಗೆಲ್ಲಾ ಇಲಾಖೆ ಬಗ್ಗೆನೂ ಜ್ಞಾನ ಇದೆ, ಆ ಜ್ಞಾನದನ್ನ ಒಂದು ಬಳಸ್ಕೋಬೋದಲ್ಲ ಸರ್. ಅವ್ರು ಇವತ್ತು ಸಹ CM ಆಗ್ಲಿ, DCM ಆಗ್ಲಿ, ಯಾವುದೇ ಇಲಾಖೆ ವಿಚಾರ ಬಂದ್ರು ನಮ್ಮ ಜಯಚಂದ್ರ ಸಾಹೇಬರು ನೀರಾವರಿ ಬಗ್ಗೆ ಯಾರೇ ಕೇಳಿದ್ರು ನಮ್ಮ ಜಯಚಂದ್ರ ಸಾಹೇಬ್ರ ಬಗ್ಗೆ ತಾಗೇನೆ ಫೋನ್ ಮಾಡಿ ಕನ್ಸಲ್ಟ್ ಮಾಡಿ ಕೇಳ್ತಾರೆ. ಅದೇ ಒಂದು ಸಚಿವ ಸ್ಥಾನ ಕೊಟ್ಟೆ ಕೇಳಿ ಬಿಡಿ, ಕೆಲಸ ಮಾಡಿಸ್ತೀವಿ, ರಾಜ್ಯಕ್ಕೆ ಒಂದು ಒಳ್ಳೇದು, ಬಡಬಗ್ರು ಕೆಲಸ ಮಾಡಕ್ ಈಸಿ ಆಗುತ್ತಲ್ಲ, ನೀರಾವರಿ ಬಗ್ಗೆ ಒಳ್ಳೇದಾಗುತ್ತಲ್ಲ.
ಈಗ ನಿಮ್ಮ ಮೂಲ ಆಗ್ರಹ ಏನಂದ್ರೆ ಸಚಿವ ಸ್ಥಾನ ಬೇಕು.
ಹೌದು, ಸಚಿವ ಸ್ಥಾನ ಖಂಡಿತ ಕೊಡ್ಬೇಕು ಜಯಚಂದ್ರ ಸಾಹೇಬ್ರಿಗೆ.
ನಮ್ಮ ಹೆಸರು ರಾಮಕೃಷ್ಣ ಅಂತ, VSSN ಮಾಜಿ ಅಧ್ಯಕ್ಷರು ಚಂಗಾವರ. VSSN ಮಾಜಿ ಅಧ್ಯಕ್ಷರು ಚಂಗಾವರ. ನಾವಿವತ್ತು ಎಲ್ಲರೂ ಸಭೆ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದರೆ, ನಮ್ಮ ಶಿರಾ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು, ಜನನಾಯಕರು ಆದ TB Jayachandra ಸಾಹೇಬರು, ಶಾಸಕರು ಮತ್ತು ವಿಶೇಷ ಪ್ರತಿನಿಧಿಯಾಗಿರುವ TB Jayachandra ಸಾಹೇಬರಿಗೆ ಕ್ಯಾಬಿನೆಟ್ಟಿನ ಸಚಿವ ಸಂಪುಟದಲ್ಲಿ ಒಂದು ಸ್ಥಾನ ಖಾಲಿ ಇದೆ, ಆ ಸ್ಥಾನವನ್ನು ಕೊಡಬೇಕೆಂದು ನಾವು ಒಕ್ಕಲಿಂದ ಕೇಳಿಕೊಳ್ಳುತ್ತೇವೆ. ಅವರು ಸುಮಾರು 5 ವರ್ಷದಿಂದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ನೇತೃತ್ವದಲ್ಲಿ ಸಚಿವ ಸಂಪುಟದಲ್ಲಿ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಮತ್ತು ಪಶುಸಂಗೋಪನೆ ಸಚಿವರಾದಂಥ ಸಂದರ್ಭದಲ್ಲಿ ಸುಮಾರು 40 ಇಲಾಖೆನಲ್ಲಿ ಅಧ್ಯಕ್ಷ ಆದಂಥವರು ಕರ್ನಾಟಕಾದ್ಯಂತ 34 ಸಚಿವರಲ್ಲಿ ಒಂದು 5 ವರ್ಷ ಕಾರ್ಯವನ್ನು ನಿರ್ವಹಿಸಿದ TB Jayachandra ಸಾಹೇಬರು ಒಂದು ಕಪ್ಪು ಚುಕ್ಕೆನೂ ಇಲ್ಲ. ಯಾವುದೇ ರೀತಿನಲ್ಲಿ ಕಾನೂನಾತ್ಮಕವಾಗಿ ಸಣ್ಣ ನೀರಾವರಿನಲ್ಲಿ ಸುಮಾರು ತುಮಕೂರು ಜಿಲ್ಲೆಗೆ 25 TMCಯನ್ನು ಸಂಪೂರ್ಣವಾಗಿ ಬಳಕೆಯನ್ನು ಮಾಡ್ಕೊಂಬಂತ ರೀತಿನಲ್ಲಿ ನಾಲೆ ದುರಸ್ತಿ ಮಾಡಿರು. ಸಾವಿರಾರು ಕೋಟಿ, ಸುಮಾರು 350-400 ಕೋಟಿ ಹಣವನ್ನು ತಂದು ಸಂಪೂರ್ಣವಾಗಿ ಬಳಕೆ ಮಾಡ್ಕೊಂಡ್ರು. ಮತ್ತು ಸುಮಾರು 5 ವರ್ಷದಿಂದ ಸಣ್ಣ ನೀರಾವರಿ ಸಚಿವರಾದಂಥ ಸಂದರ್ಭದಲ್ಲಿ ಸುಮಾರು ನಮ್ಮ ಕರ್ನಾಟಕಾದ್ಯಂತ ಚೆಕ್ ಡ್ಯಾಮ್ ಮಾಡಿದ್ರು. ಮತ್ತು ಪಶುಸಂಗೋಪನೆ ಸಚಿವರಾದಂಥ ಸಂದರ್ಭದಲ್ಲಿ ಹಲವು ಹುದ್ದೆಗಳನ್ನ, ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಿರು. ಪಶುಸಂಗೋಪನೆ ಎಲ್ಲಿ ಕುರಿಗಾರರು ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆನಲ್ಲಿ ಕುರಿಗಾರರು ಹೆಚ್ಚು ಇದ್ದಂಥ ಸಂದರ್ಭದಲ್ಲಿ ಕುರಿಗಾರರಿಗೆ ನಾವು ರಕ್ಷಣೆ ಮಾಡಬೇಕು, ಅವಕ್ಕೆ ಪೋಷಣೆ ಒಂದು ಮಾಡಬೇಕು ಎಂಬ ಒಂದು ಸದುದ್ದೇಶದಿಂದನ ಹಲವು ಹಲವು ಪಶು ಸಂಗೋಪನೆಗಳನ್ನ ಬೆಂಗಳೂರಲ್ಲಿ ಇದ್ದಂಥ ವರ್ಗಾವಣೆ ಮಾಡಿ ಎಲ್ಲಿ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇರೋಂಥ ಸಂದರ್ಭ ಕಡೆ ಶಿರಾ ತಾಲೂಕು ಮತ್ತು ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಅನೇಕ ಕಡೆ ಪಶು ಸಂಗೋಪನೆ ಆಸ್ಪತ್ರೆಯನ್ನು ಮಾಡಿರು, ಕುರಿಗಾರರಿಗೆ ರಕ್ಷಣೆ ಕೊಡಂತ ಕೆಲಸ ಮಾಡಿರು.
ಕುರಿಗಾರರಿಗೆ 5,000 ರೂಪಾಯಿ ಜೊತೆಗೆ ಕುರಿಗಾರರಿಗೆ ತಿರ್ಗಾ ಆಂಬುಲೆನ್ಸು ನೆರವು ನೀಡಿರು. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಇದು ಮಾಡಿರು. ಹೆಚ್ಚಿನದಾಗಿ ಕರ್ನಾಟಕಾದ್ಯಂತ ಕಾನೂನು ಸಚಿವರಾದಂಥ ಸುಮಾರು ಅಲೆಮಾರಿ ಅರೆಅಲೆಮಾರಿ ಬುಡಕಟ್ಟು ಜನಾಂಗ, SC ST ಜನಾಂಗದಾಗೆ ಹೋಬ್ಳಿವಾರು, ತಾಲೂಕರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನ ತಳಮಟ್ಟ ಜನನ ಯಾವ ತರ ಗುರುತಿಸ್ಬೇಕು ನಮ್ಮ ಕರ್ನಾಟಕ ಸರ್ಕಾರ, ಅವರು ಮೇಲ್ ಬರ್ಬೇಕಲ್ವೇ? ಸುಮಾರು 70-80 ಸಾವಿರ ಕಾನ್ವೆಂಟ್ ಅಲ್ಲಿ ಓದಿಸ್ತಾ ಇದ್ದಾರೆ. ತಳಮಟ್ಟದ ಜನ ಮೇಲ್ ಬರಂತ ಕೆಲಸ ಆಗ್ಬೇಕು ಅಂದ್ರೆ ಇಂಗ್ಲಿಷ್ ಮಾಧ್ಯಮ ವಸತಿ ಶಾಲೆಗಳು ಆಗ್ಬೇಕು ಎಂಬ ಸದುದ್ದೇಶದಿಂದ ಕರ್ನಾಟಕಾದ್ಯಂತ ಎಚ್ ಆಂಜನೇಯ ಸಾಹೇಬರು ಸಮಾಜ ಕಲ್ಯಾಣಕ್ಕೆ ಇಲಾಖೆ ಸಚಿವರಾದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರ ಸಾಹೇಬರು ನೇತೃತ್ವದಲ್ಲಿ ಅನೇಕ ಕಡೆ ಮೊರಾರ್ಜಿ ಶಾಲೆಗಳನ್ನು ಮಾಡಿದ್ದಾರೆ. ನಮ್ಮ ತಾಲೂಕಲ್ಲಿ ಸುಮಾರು ಶಿಕ್ಷಣ ಇವತ್ತು ಗಟ್ಟಿ ಆಗ್ಬೇಕು ಅಂದ್ರೆ ಶಿರಾ ತಾಲೂಕಲ್ಲಿ ಸುಮಾರು 7ರಿಂದ 8 ವಸತಿ ಶಾಲೆ ಮಾಡಿದ್ದಾರೆ. ಶಿರಾ ತಾಲೂಕನ್ನ ಜಿಲ್ಲಾ ಮಟ್ಟಕ್ಕೆ ಏರಿಕೆ ಮಾಡೋಂಥ ಎಲ್ಲ ಅರ್ಹತೆಗಳನ್ನ ರಸ್ತೆಗಳು ಅಗಲೀಕರಣ ಆಗಿರ್ಬೋದು, ಪಶು ಇದಾಗಿರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಆಗಿರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಆಗಿರ್ಬೋದು, ಅನೇಕ ಇಲಾಖೆಗಳನ್ನು ತಂದು ನಮ್ಮ ಮಧುಗಿರಿ ಮತ್ತು ಚಿತ್ರದುರ್ಗ ಜಿಲ್ಲೆನ ಸಾಕಷ್ಟು ಇದು ಮಾಡಿದ್ದಾರೆ. ಅಂತ ಒಂದು ನಾಯಕರಿಗೆ ಸಚಿವ ಸ್ಥಾನ ಕೊಡಬೇಕು.